ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲನೇದಾಗಿ ಯಾರೆಲ್ಲ ಮಾಹಿತಿಯನ್ನು ನೋಡ್ತಿದ್ದೀರಾ, ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಅರ್ಥ ಮಾಡಿಕೊಂಡು ನಂತರನೇ ನೀವು ನವರಾತ್ರಿ ಆಚರಣೆಯನ್ನು ಮಾಡಿಕೊಂಡ್ರಿ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೆ, ಕೆಲವೊಂದು ತಿಥಿಗಳು ವಿಶೇಷವಾಗಿ ವೃದ್ಧಿಯಾಗಿದೆ ಅಂತ ಹೇಳಿ. ಹಾಗಾಗಿ ಈ ಬಾರಿ ನವರಾತ್ರಿ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇವತ್ತು ನಾವು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡಿ ನಾಳೆ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಐದನೇ ದಿನ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ವಿಶೇಷವಾಗಿ ಐದು ಮತ್ತು ಆರನೇ ತಾರೀಕು ಎರಡೂ ದಿನಗಳ ಕಾಲ ಆಚರಣೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ಪಂಚಮಿ ತಿಥಿ ವೃದ್ಧಿಯಾಗಿದೆ. ಇನ್ನು ಈ ಒಂದು ವಿಶೇಷತೆ ಏನು ಅಂತಂದರೆ, ಈ ಬಾರಿ ನಮಗೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಯಾಕಂದರೆ ನವರಾತ್ರಿಗಳಲ್ಲಿ ವಿಶೇಷವಾಗಿ ಒಂದು ತಿಥಿಗಳು ವೃದ್ಧಿ ಆದಾಗ ದೇವಿಗೆ ಇನ್ನೂ ಹೆಚ್ಚಾಗಿ ಒಂದು ಪೂಜೆ ಮಾಡುವಂಥ ಅವಕಾಶ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಸ್ಕಂದಮಾತಾ ದೇವಿಯನ್ನು ಎರಡು ದಿನಗಳ ಕಾಲ ಆಚರಣೆಯನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ಸ್ಕಂದಮಾತಾ ದೇವಿಯನ್ನು ಆರಾಧನೆಯನ್ನು ಮಾಡಿ, ಹಾಗೆ ನಾಳಿದ್ದು ಅಂದರೆ ಶನಿವಾರ ನೀವು ಒಂದು ಲಲಿತಾದೇವಿಯ ಆರಾಧನೆಯನ್ನು ಮಾಡಬಹುದು. ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಾವು ಅಂತಂದರೆ ಮೈಸೂರಿನ ಪ್ರಾಂತ್ಯದಲ್ಲಿರುವಂಥವರು ದಸರಾದ ಆಚರಣೆ ಬಗ್ಗೆ ನಿಮಗೆ ಗೊತ್ತಿರಬಹುದು. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಒಂದು ಮೈಸೂರು ಒಂಟಿ ಕೊಪ್ಪಲ್ ಪಂಚಾಂಗವನ್ನೇ ನಾವು ಅನುಸರಣೆಯನ್ನು ಮಾಡಿ ಆಚರಣೆಯನ್ನು ಮಾಡೋದಿರುತ್ತೆ. ಹಾಗಾಗಿ ಈ ಒಂದು ಸಮಯ ಅಥವಾ ಒಂದು ಮುಹೂರ್ತ ಏನಿದೆ ಅಥವಾ ಆಚರಣೆಗಳೇನಿದೆ ಅದೆಲ್ಲವೂ ಕೂಡ ಒಂಟಿ ಕೊಪ್ಪಲ್ ಪಂಚಾಂಗದ ಪ್ರಕಾರನೇ ನಡೀತಾ ಇದೆ. ಹಾಗಾಗಿ ನಾಳೆ ದಿನ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಬೇಕು. ಹಾಗೆ ನಾಳಿದ್ದು ಕೂಡ ಅಂದರೆ ಶನಿವಾರನೂ ಕೂಡ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ಲಲಿತಾದೇವಿಯ ಆರಾಧನೆಯನ್ನು ಶನಿವಾರ ಕೂಡ ನೀವು ಮಾಡಬಹುದು. ಹಾಗೆ ಯಾರೆಲ್ಲ ಕಲಶ ಪ್ರತಿಷ್ಠಾಪನೆಯನ್ನು ಮಾಡೋರಿದ್ರೆ ನೀವು ನಾಳೆ ದಿನ ವಿಶೇಷವಾಗಿ ಸ್ಥಾಪನೆಯನ್ನು ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಮುಹೂರ್ತವನ್ನು ಕೂಡ ನಾನು ನಿಮಗೀಗ ತಿಳಿಸ್ಕೊಡ್ತೀನಿ. ಆ ಒಂದು ಸಮಯದಲ್ಲಿ ನೀವು ಕಲಶ ಸ್ಥಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ವಿಶೇಷವಾಗಿ ಮಾಡಬಹುದು. ನಾವು ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮಕ್ಕಳಿಗೆ ಬರುವಂಥ ಯಾವುದೇ ಒಂದು ತೊಂದರೆಗಳಾಗಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ದಿನ ನಾವು ನಮ್ಮ ಮಕ್ಕಳ ಒಂದು ಯಶಸ್ಸಿಗಾಗಿ, ಹಾಗೆ ಮಕ್ಕಳ ಅಭಿವೃದ್ಧಿಗಾಗಿ, ಹಾಗೆ ಅವರ ಒಂದು ಆರೋಗ್ಯ ಭಾಗ್ಯಕ್ಕಾಗಿ ನಾವು ಸ್ಕಂದಮಾತೆ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಅದಷ್ಟೇ ಅಲ್ಲದೆ ಯಾರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಆಗಿರ್ಬೋದು ಅಥವಾ ಒಂದು ಮಾತಿನಲ್ಲಿ ಏನಾದರೂ ತೊಂದರೆಗಳಿದೆ ಅಂತನ್ನೋರಾಗಿರ್ಬೋದು, ಮಾತಿನಲ್ಲಿ ಚಿಕ್ಕ ಮಕ್ಕಳಿದ್ರೂ ಕೂಡ ಮಾತಿನಲ್ಲಿ ದೋಷಗಳಿದೆ ಅಂತನ್ನೋರಾಗಿರ್ಬೋದು, ನಾವು ಸ್ಕಂದಮಾತಾ ದೇವಿಯನ್ನು ನಾಳೆ ದಿನ ವಿಶೇಷವಾಗಿ ಆರಾಧನೆಯನ್ನು ಮಾಡೋದ್ರಿಂದ ವ್ಯಾಪಾರ ವ್ಯವಹಾರ ಹಾಗೆ ಮನೆಯಲ್ಲಿ ಅನ್ಯೋನ್ಯತೆ ಆಗಿರ್ಬೋದು, ಹಾಗೆ ತಾಯಿ ಮಕ್ಕಳ ವಿಚಾರಗಳಲ್ಲಿ ಎಷ್ಟೋ ಜನ ಮಕ್ಕಳು ಕೂಡ ಹೊಂದಾಣಿಕೆ ಆಗ್ತಿರೋಲ್ಲ, ತಾಯಿ ಮಕ್ಕಳಲ್ಲಿ ಅನ್ಯೋನ್ಯತೆ ಬೆಳೆಯಲು ಕೂಡ ನಾಳೆ ದಿನ ವಿಶೇಷವಾಗಿ ಪೋಷಕರು ಕೂಡ ಅವರ ಮಕ್ಕಳ ಒಂದು ಯಶಸ್ಸಿಗಾಗಿ ಏಳಿಗೆಗಾಗಿ ನೀವು ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಲೇಬೇಕು. ಇನ್ನು ಸ್ಕಂದಮಾತಾ ದೇವಿ ಬುಧ ಗ್ರಹನಿಗೆ ಅಧಿದೇವತೆ. ಹಾಗಾಗಿ ಬುಧ ಗ್ರಹ ಅಂತಂದರೆ ನಿಮಗೆಲ್ರಿಗೂ ಕೂಡ ಗೊತ್ತು, ನಮ್ಮ ವಾಕ್ಚಾತುರ್ಯ ಚೆನ್ನಾಗಿರಬೇಕು ಅಥವಾ ಮಾತು ಚೆನ್ನಾಗಿರಬೇಕು ಅಂತಂದರೆ, ಹಾಗೆ ಬುದ್ಧಿವಂತಿಕೆ ವಿಚಾರಗಳಲ್ಲಿ ಮತ್ತು ನಮ್ಮ ಆಲೋಚನೆಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳಲ್ಲೂ ಕೂಡ ಯೋಚನೆಯ ಒಂದು ಸಾಮರ್ಥ್ಯ ಚೆನ್ನಾಗಿರಬೇಕು ಅಂದರೆ, ಅದರಲ್ಲೂ ಮಕ್ಕಳಲ್ಲಿ ಒಂದು ವಾಕ್ಚಾತುರ್ಯ ಬೆಳಿಬೇಕು ಅಂತಂದರೆ ಅದು ಬುಧನ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ನಾಳೆ ದಿನ ಬುಧನ ಅನುಗ್ರಹಕ್ಕಾಗಿ ವಿಶೇಷವಾಗಿ ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಹಾಗೆ ಯಾಕಂದರೆ ವ್ಯಾಪಾರ ಅಂದರೆ ಬುಧ ಗ್ರಹ ಚೆನ್ನಾಗಿದ್ದರೆ ವ್ಯಾಪಾರ ವ್ಯವಹಾರಗಳಲ್ಲಿ ಯಶಸ್ಸು ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಕಾರ್ತಿಕೇಯ ಅಂದರೆ ಸ್ಕಂದನನ್ನು ದೇವಿ ತನ್ನ ಮಡಿಲಲ್ಲಿ ಕೂರಿಸ್ಕೊಂಡಿದ್ದಾಳೆ. ಹಾಗಾಗಿ ಸುಬ್ರಹ್ಮಣ್ಯನ ಆಶೀರ್ವಾದ ಬೇಕು ಅಂತ ಇದ್ರೂ ಕೂಡ, ಯಾಕಂದರೆ ಕೆಲವೊಂದು ಸರ್ಪದೋಷಗಳಾಗಿರ್ಬೋದು ಅಥವಾ ವಿಶೇಷವಾಗಿ ಸಂತಾನದ ವಿಚಾರಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ತಿರೋರಾಗಿದ್ರು ಕೂಡ ನಾಳೆ ದಿನ ಯಾರು ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡ್ತಾರೆ ಅವರಿಗೆ ಒಂದು ಸಂತಾನದಲ್ಲಿ ಅಭಿವೃದ್ಧಿ ಆಗುತ್ತೆ ಅಥವಾ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಬುಧನ ಆಶೀರ್ವಾದನೂ ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ನಾಳೆ ದಿನ ಸ್ಕಂದಮಾತಾ ದೇವಿಗೆ ಕೆಂಪು ಬಣ್ಣದ ಹೂಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಇದರ ಜೊತೆಗೆ ದೇವಿಗೆ ವಿಶೇಷವಾಗಿ ಪರಿಮಳ ಪುಷ್ಪಗಳನ್ನು ಯಾವಾಗಲೂ ಕೂಡ ಸಮರ್ಪಣೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ. ಹಾಗಾಗಿ ಯಾವುದೇ ಹೂಗಳನ್ನು ಬಳಸಿದ್ರೂ ಕೂಡ ವಿಶೇಷವಾಗಿ ಪರಿಮಳ ಪುಷ್ಪಗಳು, ಮಲ್ಲಿಗೆ ಹೂವು, ಜಾಜಿ ಹೂವು, ಈ ಹೂವುಗಳನ್ನು ವಿಶೇಷವಾಗಿ ದೇವಿಗೆ ಸಮರ್ಪಣೆಯನ್ನು ಮಾಡಿ. ಇನ್ನು ನೈವೇದ್ಯದ ವಿಚಾರವಾಗಿ ಬಂದರೆ ತಾಯಿಗೆ ನಾಳೆ ದಿನ ಮುದ್ಗಾನ್ನ ನೈವೇದ್ಯ ಅಂದರೆ ಹೆಸರು ಬೇಳೆಯಲ್ಲಿ ಮಾಡಿರುವಂಥ ನೈವೇದ್ಯವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಪಂಚಾಮೃತ ನೈವೇದ್ಯವನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಅಂದರೆ ವಿಶೇಷವಾಗಿ ಐದು ಥರದ ಹಣ್ಣುಗಳನ್ನು ಬಳಕೆಯನ್ನು ಮಾಡಿ, ಸಕ್ಕರೆ ಹಾಗೆ ತುಪ್ಪ, ಅದರಲ್ಲೂ ವಿಶೇಷವಾಗಿ ಬಾಳೆಹಣ್ಣನ್ನು ಬಳಕೆಯನ್ನು ಹೆಚ್ಚಾಗಿ ಮಾಡಬೇಕು. ಇದನ್ನು ದೇವಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಸ್ಕಂದಮಾತಾ ದೇವಿಗೆ ವಿಶೇಷವಾಗಿ ಈ ಒಂದು ನೈವೇದ್ಯಗಳನ್ನು ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಯಾವ ನಕ್ಷತ್ರದಲ್ಲಿ ಜನನವಾದವರು ತಾಯಿಯ ಆರಾಧನೆಯನ್ನು ವಿಶೇಷವಾಗಿ ನಾಳೆ ದಿನ ಮಾಡಬೇಕು ಅಂತ ನೋಡೋದು, ಭರಣಿ ನಕ್ಷತ್ರದ ಒಂದನೇ ಪಾದ, ಹಾಗೆ ರೋಹಿಣಿ ನಕ್ಷತ್ರದ ಎರಡನೇ ಪಾದ, ಹಾಗೆ ಆರಿದ್ರ ನಕ್ಷತ್ರದ ಮೂರನೇ ಪಾದ, ಹಾಗೆ ಪುಷ್ಯ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಪೂರ್ವ ಪಾಲ್ಗುಣಿ ನಕ್ಷತ್ರದ ಒಂದನೇ ಪಾದ, ಹಾಗೆ ಹಸ್ತ ನಕ್ಷತ್ರದ ಎರಡನೇ ಪಾದ, ಇನ್ನು ಸ್ವಾತಿ ನಕ್ಷತ್ರದ ಮೂರನೇ ಪಾದ, ಹಾಗೆ ಅನುರಾಧ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಪೂರ್ವಾಷಾಢ ನಕ್ಷತ್ರದ ಒಂದನೇ ಪಾದ ಮತ್ತು ಶ್ರವಣ ನಕ್ಷತ್ರದ ಎರಡನೇ ಪಾದ, ಹಾಗೆ ಶತಭಿಷ ನಕ್ಷತ್ರದ ಮೂರನೇ ಪಾದ, ಹಾಗೆ ಉತ್ತರ ಭಾದ್ರ ನಕ್ಷತ್ರದ ನಾಲ್ಕನೇ ಪಾದ. ಈ ಒಂದು ನಕ್ಷತ್ರದಲ್ಲಿ ಜನನವಾದಂಥವರು ನಾಳೆ ದಿನ ವಿಶೇಷವಾಗಿ ಸ್ಕಂದ ಮಾತೆಯ ಆರಾಧನೆಯನ್ನು ಮಾಡೋದ್ರಿಂದ ತಾಯಿ ಆಶೀರ್ವಾದ ಯಾವಾಗಲೂ ಕೂಡ ನಿಮ್ಮ ಜೊತೆ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಕಂದ ಮಾತೆ ಅಂದರೆ ತಾಯಿ ಮತ್ತು ಮಗುವಿನ ಒಂದು ಸಂಬಂಧ ಏನಿದೆ ಆ ರೀತಿಯಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಈ ನಕ್ಷತ್ರದವರು ತಾಯಿಯ ಆರಾಧನೆಯನ್ನು ಮಾಡಿ. ಹಾಗೆ ನಾಳೆ ಸಂಜೆ ವೇಳೆಗೆ ನೀವು ಸ್ಕಂದಮಾತಾ ದೇವಿಗೆ ಸಂಜೆ ವೇಳೆ ಹಸಿರು ಬಳೆ ಹಾಗೆ ಹಸಿರು ರವಿಕೆ ಬಟ್ಟೆ ಮತ್ತು ಮಡಿಲಕ್ಕಿಯನ್ನು ಆ ನಕ್ಷತ್ರದಲ್ಲಿ ಜನನವಾದವರು ನಾವು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ನಾಳೆ ದಿನ ಯಾರು ಆ ನಕ್ಷತ್ರದಲ್ಲಿ ಜನನವಾಗಿರ್ತೀರಾ ನೀವು ಸಮರ್ಪಣೆಯನ್ನು ಮಾಡಿ.
skandamaata ಅವತಾರದ ಕಥೆ ಹಾಗೆ ದೇವಿಯ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು ಅಂತ ನೋಡೋಣ.
ಪೌರಾಣಿಕ ನಂಬಿಕೆಯ ಪ್ರಕಾರ ತಾರಕಾಸುರನೆಂಬ ರಾಕ್ಷಸನು ತೀವ್ರ ತಪಸ್ಸನ್ನು ಮಾಡುವ ಮೂಲಕ ಬ್ರಹ್ಮದೇವನ ಆಶೀರ್ವಾದವನ್ನು ಪಡೆದುಕೊಳ್ತಾನೆ. ಹಾಗೂ ಬ್ರಹ್ಮದೇವನು ಪ್ರತ್ಯಕ್ಷನಾದಾಗ ಆತನಿಂದ ಅಮರತ್ವದ ವರವನ್ನು ಕೂಡ ಪಡೆದುಕೊಳ್ತಾನೆ. ಆದರೂ ಕೂಡ ಬ್ರಹ್ಮದೇವರು ತಾರಕಾಸುರನನ್ನು ಕುರಿತು ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾದ ಪ್ರತಿಯೊಂದು ವಸ್ತು, ಜೀವಿಗಳು ಒಂದಲ್ಲ ಒಂದು ನಾಶವಾಗಲೇಬೇಕೆನ್ನುವ ಕಹಿ ಸತ್ಯವನ್ನು ಕೂಡ ತಿಳಿಸ್ತಾನೆ. ಆಗ ತಾರಕಾಸುರನು ಬ್ರಹ್ಮನ ಬಳಿ, ನಾನು ಸಾಯುವುದೇ ಆದರೆ ನನಗೆ ಶಿವನ ಮಗನ ಕೈಯಿಂದ ಸಾಯುವ ವರವನ್ನು ನೀಡಬೇಕೆಂದು ಬೇಡಿಕೊಳ್ತಾನೆ. ಏಕೆಂದರೆ ತಾರಕಾಸುರ ಶಿವನು ಎಂದೂ ಕೂಡ ಮದುವೆಯಾಗೋದಿಲ್ಲ ಅಂತ ಅಂದ್ಕೊಂಡಿದ್ದ. ಹಾಗೆ ಶಿವನು ಮದುವೆಯಾದರೂ ಕೂಡ ಅವನಿಗೆ ಮಗು ಜನಿಸುವುದಿಲ್ಲ ಅಂತ ಭಾವಿಸಿದ್ದನು. ವರವನ್ನು ಪಡೆದ ಮೇಲೆ ತಾರಕಾಸುರನು ಜನರನ್ನು ಹಿಂಸಿಸಲು ಪ್ರಾರಂಭವನ್ನು ಮಾಡ್ತಾನೆ ಮತ್ತು ಜನರು ಶಿವನ ಬಳಿಗೆ ಹೋಗಿ ತಾರಕಾಸುರನನ್ನು ಸಂಹಾರ ಮಾಡುವಂತೆ ಪ್ರಾರ್ಥನೆಯನ್ನು ಕೂಡ ಮಾಡ್ತಾರೆ. ನಂತರ ಶಿವ ಪಾರ್ವತಿಯನ್ನು ವಿವಾಹವಾಗುವ ಮೂಲಕ ಕಾರ್ತಿಕೇಯ ಎನ್ನುವ ಗಂಡು ಮಗುವಿಗೆ ತಂದೆಯಾಗ್ತಾರೆ. ಕಾರ್ತಿಕೇಯ ಬೆಳೆದಾಗ ಅವನು ರಾಕ್ಷಸ ತಾರಕಾಸುರನನ್ನ ಕೊಲ್ತಾನೆ. ಈಕೆ ಸ್ಕಂದನ ತಾಯಿಯಾದ್ದರಿಂದ ಕಾರ್ತಿಕೇಯ ಅವಳನ್ನು ಸ್ಕಂದಮಾತೆ ಅಂತ ಕರೀತಾನೆ. ಅಂದಿನಿಂದ ಪ್ರತಿ ನವರಾತ್ರಿಯಲ್ಲೂ ಕೂಡ ದುರ್ಗಾದೇವಿಯ ಸ್ಕಂದಮಾತಾ ರೂಪವನ್ನು ಪೂಜಿಸಲಾಗುತ್ತೆ.
ಇನ್ನು ಸ್ಕಂದಮಾತೆಯ ಮಂತ್ರ ಓಂ ಹ್ರೀಂ ಶ್ರೀಂ ಸ್ಕಂದಮಾತಾ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಬೋದು, ಹಾಗೆ ಐನೂರ ನಲವತ್ತು ಬಾರಿ ಕೂಡ ಹೇಳ್ಕೊಳ್ಬೋದು. ಸಾಧ್ಯ ಆಗುತ್ತೆ ಅನ್ನೋದಾದರೆ ಸಾವಿರದ ಎಂಬತ್ತು ಬಾರಿ ಕೂಡ ನೀವು ಹೇಳಬಹುದು. ಇದರ ಜೊತೆಗೆ ನಿಮಗೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಈ ಒಂದು ಮಂತ್ರಗಳು ಮತ್ತು ಸ್ತೋತ್ರಗಳನ್ನು ಕೂಡ ನೀವು ಹೇಳ್ಕೊಳ್ಬಹುದು.
ಓಂ ದೇವಿ ಸ್ಕಂದಮಾತೈ ನಮಃ. ಸಿಂಹಾಸಂಗತಂ ನಿತ್ಯಂ ಪದ್ಮಾಂಚಿತಾಕರಾದ್ವಯೇ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸ್ಕಂದಮಾತೆಯ ಸ್ತುತಿಯನ್ನು ನೋಡಿದ್ರೆ, ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಈ ಒಂದು ಸ್ತುತಿಯನ್ನು ಹನ್ನೆರಡು ಬಾರಿ ಹೇಳ್ಬೋದು ಅಥವಾ ಇಪ್ಪತ್ನಾಲ್ಕು ಬಾರಿ ಕೂಡ ನೀವು ಹೇಳ್ಕೊಳ್ಬಹುದು.
ಸ್ಕಂದಮಾತೆಯ ಧ್ಯಾನ ಮಂತ್ರ ಆಗಿದೆ. ವಂದೇ ವಾಂಛಿತ ಕಾಮಾರ್ಥೆ ಚಂದ್ರಾರ್ಧಕೃತಶೇಖರಂ ಸಿಂಹರೂಢ ಚತುರ್ಭುಜ ಸ್ಕಂದಮಾತಾ ಯಶಸ್ವಿನಿ.
ಇಷ್ಟು ಮಂತ್ರಗಳಲ್ಲಿ ಸ್ತೋತ್ರಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಮಂತ್ರ ಮತ್ತು ಸ್ತೋತ್ರಗಳನ್ನು ನೀವು ಹೇಳ್ಕೊಳ್ಬಹುದು. ಇನ್ನು ಕಡೆಯದಾಗಿ ಯಾರು ಅಂದರೆ ನಾಳೆ ದಿನ ಒಂದು ಕಲಶ ಸ್ಥಾಪನೆ ಆಗಿರಲಿ ಅಥವಾ ಒಂದು ದೀಪ ಸ್ಥಾಪನೆ ಮಾಡೋರಾಗಿರಲಿ ಅಥವಾ ಹೊಸದಾಗಿ ಬನ್ನಿ ಮರದ ಒಂದು ಪೂಜೆಯನ್ನು ಮಾಡೋರಾಗಿರಲಿ ಅಥವಾ ದುರ್ಗಾದೇವಿಯ ಒಂದು ಪೂಜೆಯನ್ನು ಮಾಡೋರಾಗಿರಲಿ, ವಿಶೇಷವಾಗಿ ಪಂಚರಾತ್ರೋತ್ಸವದ ಆಚರಣೆಯನ್ನು ಮಾಡೋರು ನಾಳೆ ದಿನ ಕಲಶ ಸ್ಥಾಪನೆಯನ್ನು ಮಾಡಿ ನೀವು ಪೂಜೆಯನ್ನು ಈ ಒಂದು ಸಮಯಗಳಲ್ಲಿ ಮಾಡ್ಕೊಳ್ಬಹುದು.
ನಾಳೆ ವಿಶೇಷವಾಗಿ ಶುಕ್ರವಾರ ಬೆಳಗ್ಗೆ ಶುಕ್ರಹೋರದ ಸಮಯದಲ್ಲಿ ವಿಶೇಷವಾಗಿ ದೇವಿಯ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳನೇ ಉತ್ತಮ. ಹಾಗೆ ನಾಳೆ ಒಂದು ಪೂಜೆಗೆ ಸಮಯವನ್ನು ನೋಡಿದಾಗ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ನಲವತ್ತು ನಿಮಿಷ ಏನಿದೆ ಇದು ಅತ್ಯಂತ ಶುಭ ಮುಹೂರ್ತ. ಸಾಧ್ಯ ಆದಷ್ಟು ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ, ಬಹಳನೇ ವಿಶೇಷ ಅಂತ ಹೇಳ್ಬೋದು. ಹಾಗೆ ಇದರ ನಂತರ ಯಾರಿಗೆ ಈ ಸಮಯ ಸಾಧ್ಯ ಆಗಿಲ್ಲ ಅಂತನ್ನೋರು ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಕೂಡ ಈ ಒಂದು ಮುಹೂರ್ತ ಇರುತ್ತೆ. ಸಾಧ್ಯ ಆಗೋರು ಈ ಒಂದು ಮುಹೂರ್ತದಲ್ಲೂ ಕೂಡ ಮಾಡ್ಕೊಳ್ಬೋದು. ಆದರೆ ಅತ್ಯಂತ ಶುಭ ಮುಹೂರ್ತ ಅಂತಂದರೆ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ನಲವತ್ತು ನಿಮಿಷ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಾಳೆ ದಿನ ತಪ್ಪದೇ ಆಚರಣೆಯನ್ನು ಮಾಡಿ. ಹಾಗೆ ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋ ತುಂಬಾ ತಡವಾಗಿ ಬಂದಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.